B J ಪಿಯವರು ಯಾಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅವರು ಹೇಳ್ತಾರೆ, ಆರ್ ಎಸ್ ಎಸ್ ಅನ್ನ ಮುಟ್ಟಿ ನೋಡಿ, ದಮ್ಮಿದ್ರೆ ತಾಕತ್ತಿದ್ರೆ ಅಂತ ಶಬ್ದ ಬಳಕೆ ಒಂದು ಕಡೆ ಆದರೆ, ರೌಡಿ ಪೋಲಿ ಪರೋಡಿ ಅನ್ನುವಂತಹ ಬಿರುದನ್ನು ಹೊಂದಿರುವಂತಹ ಒಬ್ಬ ಗುಲ್ಬರ್ಗ ಜಿಲ್ಲೆಯ ಹೇಳಿ ಕೇಳಿ ರೌಡಿಯೇ, ಆ ಆರೋಪ ಇದೆ ಅವನ ಮೇಲೆ. ಆತ ಹೇಳ್ತಾನೆ, ಗೌರಿ ಲಂಕೇಶ್ ಮತ್ತೆ ಕಲಬುರಗಿಯವ್ರನ್ನ ಬಿಟ್ಟಿಲ್ಲ, ನಾವು ನಿಮ್ಮನ್ನು ಬಿಡ್ತೀವ, ನಿಮ್ಮ ಮನೆಗೆ ಹುಡ್ಕೊಂಬಂದು ಹೊಡಿತೀವಿ. ಅಂದರೆ ಈ ಶಬ್ದಗಳನ್ನು ಕೇಳಿದಾಗ ಆರ್ ಎಸ್ ಎಸ್ ವಿಚಾರಧಾರೆಯನ್ನು ಒಪ್ಪದ ಅಥವಾ ಬಿ ಜೆ ಪಿಯ ವಿಚಾರಧಾರೆಯನ್ನು ಒಪ್ಪದವರು ನಮ್ಗೆ ಯಾಕಪ್ಪ ಬೇಕು ಇವ್ರ ಸವಾಸ? ಯಾವ ಊರಿನಲ್ಲಿ ನೋಡಿದ್ರು ಇಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ, ಇಂಥವ್ರ ಮುಂದೆ ನಾನ್ಯಾಕೆ ವಿರೋಧ ಮಾಡಬೇಕು, ನಾನ್ಯಾಕೆ ಧ್ವನಿ ಇಡಬೇಕು, ನಾನ್ಯಾಕೆ ಪ್ರಶ್ನೆ ಮಾಡಬೇಕು ಅನ್ನೋಂಥದ್ದು ಬರ್ತದಲ್ಲ. ಅದೇ ಹಿನ್ನೆಲೆಯಿಂದ ನಾನು ರಾಕ್ಷಸ ಶಕ್ತಿ ಅಂತ ಹೇಳಿದ್ದೀನಿ. ಮತ್ತು ಇದೇ ಸಂದರ್ಭದಲ್ಲಿ ಅವರು ರಿಯಾಕ್ಟ್ ಮಾಡ್ತಿರೋದೇನು ಅಂದರೆ, ನಮ್ಮ ಹತ್ರ ಅಧಿಕಾರ ಇದೆ. ನಾವು ಒಬ್ಬ ಇವರು ಹೇಳಿದ್ದಾರೆ, ಯಾರು ಮಂಗಳೂರಿನ ಹೆಸರು ನೆನಪಿಲ್ಲ ನನಗೆ, ತಕ್ಷಣ ನೆನಪಾಗ್ತಾ ಇಲ್ಲ. ಅವರು ಹೇಳ್ತಾರೆ, ನಾವು ಹದಿನೆಂಟು ರಾಜ್ಯಗಳಲ್ಲಿ ಸಾವಿರದ ನಾನ್ನೂರಕ್ಕೂ ಹೆಚ್ಚು ಜನ ಶಾಸಕರು, ಇನ್ನೂರೈವತ್ತಕ್ಕೂ ಹೆಚ್ಚು ಜನ ನಾವು ಏನು ಎಂ ಪಿಗಳು, ಇಷ್ಟು ಲಕ್ಷಾಂತರ ಏನು ಚಟುವಟಿಕೆಗಳು, ಇಷ್ಟು ಕೋಟ್ಯಾಂತರ ಜನ ನಾವಿದ್ದೀವಿ, ನಮ್ಮನ್ನು ಮುಟ್ಟಿ ನೋಡೋಣ. ಇದರ ಅರ್ಥ ಏನು? ರಾಕ್ಷಸರಲ್ವಾ ಅವರು? ಅಂದರೆ ನಾವು ನಿಮ್ಮನ್ನು ಭಸ್ಮ ಮಾಡಿಬಿಡ್ತೀವಿ ಈ ಸಂದೇಶ ಕೊಡ್ತಾ ಇದ್ದಾರೆ ಅಂತಂದರೆ, ಈ ದೇಶದಲ್ಲಿ ನಿಜಕ್ಕೂ ಸ್ವಾತಂತ್ರ್ಯ ಇನ್ನು ಬದುಕಿದೆಯಾಗಿದ್ರೆ, ಈ ದೇಶದಲ್ಲಿ ಸಂವಿಧಾನವನ್ನು ಒಪ್ಪಿದಾರ ಇವರೆಲ್ಲ? ಸಂವಿಧಾನನೂ ಒಪ್ಪಿಲ್ಲ, ಸಂವಿಧಾನಕ್ಕೆ ಬದ್ಧರಾಗಿಯೂ ನಡ್ಕೊಳ್ತಾ ಇಲ್ಲ. ಹಾಗಾಗಿ ನಾನು ಆ ರಾಕ್ಷಸ ಶಕ್ತಿ ಅಂತಲೂ ಹೇಳ್ತಿದ್ದೀನಿ. ಮತ್ತು ಬಿ ಜೆ ಪಿಯವರು ಉದ್ದೇಶಪೂರ್ವಕವಾಗಿಯೇ ಆರ್ ಎಸ್ ಎಸ್ನ ಮುಖವಾಡ ವಕ್ತಾರರಂತೆ ಮುಂದೆ ಬರ್ತಾ ಇದ್ದಾರೆ. ನಾನು ಕೇಳ್ತೀನಿ, ನಿಜಕ್ಕೂ ನೀವು ಆರ್ ಎಸ್ ಎಸ್ನವರು ದೇಶಭಕ್ತರು, ಧರ್ಮರಕ್ಷಕರು, ಪ್ರಾಮಾಣಿಕರು, ದೇಶ ಸೇವಕರಾಗಿದ್ದರೆ ಬನ್ನಿ, ಈ ರೀತಿ ಈ ರೀತಿ ಬನ್ನಿ, ಮಾಧ್ಯಮದಲ್ಲಿ ಸಂವಾದ ಮಾಡೋಣ ಬನ್ನಿ. ಆದರೆ ಯಾವನ್ಯಾವನೋ ಬರಬಾರ್ದು. ನಾನು ಕೇಳ್ತಾ ಇದ್ದೀನಿ, ಆರ್ ಎಸ್ ಎಸ್ ಈಗ ರಿಜಿಸ್ಟ್ರೇಷನ್ ನನ್ನ ಹೆಸರಿನಲ್ಲಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ತಾವು ಪರಿಚಯನೋ ಅದನ್ನೇ ಮಾಡಿಕೊಟ್ರಿ, ನೋಂದಾಯಿತ ಆರ್ ಎಸ್ ಎಸ್ ಅಂತ ಹೇಳಿ ಬರಲಿ. ಯಾವ ಒಂದು ಪ್ರಾಂತ ಕಾರ್ಯವಾಹ, ಪ್ರಾಂತ ವ್ಯವ ಇದು ಪ್ರಾಂತ ಕಾರ್ಯವಾಹ, ಪ್ರಾಂತ ಪ್ರಚಾರಕ್ಕೂ, ಪ್ರಾಂತ ಸಂಘ ಚಾಲಕ ಬರಲಿ, ಯಾರಾದರೂ ಮೋರು ಬರಲಿ, ಬೇಕಾರೆ ನನ್ನೊಬ್ಬನ್ನೇ ಅಟ್ಯಾಕ್ ಮಾಡಲಿ, ಅವರ ಪ್ರಶ್ನೆಗಳ ಮೂಲಕ, ಅವರ ಪ್ರಾಮಾಣಿಕತೆಗಳ ಮೂಲಕ ನಾನು ರೆಡಿ ಇದ್ದೀನಿ.